ಗ್ಲಾಸ್ಗಳು ಅಷ್ಟು
ಕಳಿಸ್ತಾರೆ.
ಇಲ್ಲ, ಪ್ಲೇಟ್ ಬಂದರೆ ನೆಕ್ಸ್ಟ್ ಅವನು ಕೂಡ ಒಂದಿಷ್ಟು ಉಳ್ಸ್ಕೊ ಇಲ್ಲೇ ತೆಗೆದಿಟ್ಟಿವಿ. ಮತ್ತು ನಿನಗೂ ಬೇಕು, ಅಕ್ಷಿಗೂ ಬೇಕಲ್ಲ, ಗಂಡ ಮನೆಗೆ ಹೋಗಕರ, ಹೌದಿಲ್ಲ?
ಅದಕ್ಕೆ ಖುಷಿ ಪಡ್ತಾರೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೋಡ್ತಾ ಇರ್ಬೋದು ಇವಾಗ ಬೆಳಗಿನ ಜಾವ ಎದ್ಬಿಟ್ಟು ಐದು ಗಂಟೆಗೆ ಎದ್ದೆ. ಸ್ವಲ್ಪ ಜಿಟಿ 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 ಅಂತ ಮಳೆ ಹಿಡ್ಕೊಂಬಿಟ್ಟೈತಿ, ಚಳಿ ಬೇರೆ. ಅಷ್ಟೊತ್ತಲ್ಲಿ ಎದ್ದು ಎಲ್ಲ ಕ್ಲೀನಾಗಿ ಅಂಗಳ ಕಸ, ರಂಗೋಲಿ, ನೀರು ಜಳ ಕೊಡೋದು, ಅಂಗಳಕ್ಕೆ ಹೊಸ್ಲಿ ತೊಳೆಯೋದು, ಪ್ರತಿಯೊಂದು ಕಣ್ಣು ತಿಕ್ಕಂತ ಮಾಡ್ತಾಯಿದ್ದೀನಿ. ಕಣ್ಣಲ್ಲಿ ಬೇರೆ ನಿದ್ದೆ ಬೇರೆ ಇದೆ. ಇವತ್ತು ಗುರುವಾರ, ರಾಯರ ವಾರ. ಹಾಗಾಗಿ ಇವತ್ತಿನ ಒಂದು ದಿನಚರಿ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ welcome to ಸವಿ ರುಚಿ ಚಾನಲ್ಗೆ ಅಂತ ಹೇಳ್ತಾ ಇವತ್ತು ವೆಲ್ಕಮ್ಮೇ ಮಾಡಿಲ್ಲ, ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟೆ ಹೆಸ್ರ. ಹೇಗೆ ಹೇಗೆಲ್ಲ ಇದ್ದೀರಾ ನೀವು ಕೂಡ? ನಾನು ಕೂಡ ಹಿಂಗದೀನಿ ನೋಡಿರಿ. ಚಳೀಲಿ ಕೆಲಸ ಮಾಡ್ಕೊತ ಐದು ಗಂಟೆಗೆ ಎದ್ದು ಕಣ್ಣು ಉರಿತಾ ಇದೆ, ಅದರಲ್ಲೂ ಎದ್ದೆ. ಶ್ರಾವಣ ಬೇರೆ ಅಲ್ವಾ, ಹಾಗಾಗಿ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ, ಮಕ್ಕಳು ಸ್ಕೂಲ್ ಹೋಗ್ತಾರೆ, ಅವ್ರಿಗೆ ಟಿಫನ್ ರೆಡಿ ಮಾಡಿ, ಹಾಗಾಗಿ ಮಾಡ್ಕೊತ ಇರಬೇಕು ಅಂತ ಗಡ ಎದ್ದೆ. ನೋಡೋಣ ಇವತ್ತಿನ ದಿನಚರಿ ಹೇಗೆಲ್ಲ ಇರುತ್ತೆ ಅಂತ. ಸ್ನೇಹಿತರೆ, ಹೊಸ್ದಾಗಿ ನನ್ನ ಒಂದು ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಸವಿರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊಸ್ಲಿಗೆ ಆಲ್ರೆಡಿ ನಾವು ಪೇಂಟಲ್ಲೇ ರಂಗೋಲಿ ಹಾಕಿದ್ದೀವಿ. ಯಾಕಂತಂದರೆ ರಂಗೋಲಿಯಿಂದ ಹಾಕಿದರೆ ಡೈಲಿ ಹಾಕ್ತೀವಲ್ವ, ಹೊರ ಅಂದರೆ ಓಡಾಡ್ತೀವಲ್ವ, ಅವಾಗ ಹೊರಕ್ಕೆ ಒಳಗೂ ಎಲ್ಲ ತುಳಿದಾಡೋದು ಹಂಗೆಲ್ಲ ಆಗುತ್ತೆ. ಪೇಂಟಿಂದ ಬಂದು ಬರೆದ್ಬಿಟ್ಟಿದ್ವಿ ಡೈರೆಕ್ಟಾಗಿ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಜನ ಎದ್ದಿದ್ದಾರೆ, ಆದರೂ ಇನ್ನು ಕಮ್ಮಿ, ಅಂದರೆ ಐದು ಗಂಟೆಗೆ ಯಾರೂ ಎದ್ದೇಳಲ್ಲ. ನೋಡ್ತಾ ಇರ್ಬೋದು ಇವಾಗ ಕ್ಲೀನಾಗೆಲ್ಲ ನೀರು ಹಾಕಿ ರಂಗೋಲಿ ಹಾಕೋಣ. ದಿನ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ರಾಯರು ಬಂದು ಇತ್ತೀಚಿನ ದಿನಗಳಲ್ಲಿ ನನಗೆ ಯಾಕೋ ಮನಸ್ಸಲ್ಲಿ ಜಾಸ್ತಿ ರಾಯರು ನೆನಪಾಗ್ತಾರೆ, ಗೊತ್ತಿಲ್ಲ. ಅದಕ್ಕೋಸ್ಕರ ರಾಯರನ್ನ ನೆನೆಸೋಣ, ಪೂಜೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೀತಿ ಆಗಿದೆ ಚಿಕ್ಕದಾಗಿ ನೋಡ್ತಾ ಇರ್ಬೋದು. ಒಳಗಡೆ ಬಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಟೈಮ್ ನೋಡ್ತಾ ಇರ್ಬೋದು. ಗುರು ರಾಯರ ಒಂದು ಭಕ್ತಿ ಗೀತೆಗಳನ್ನು ಹಚ್ಚಿಬಿಟ್ಟು ಗ್ಯಾಸು ಒಲೆ ಎಲ್ಲ ತೊಳೆದು ವಿಭೂತಿ ಹಚ್ಕೊಂಡು ಇವಾಗ ಸ್ನಾನ ಮಾಡಬೇಕು ಸ್ನೇಹಿತರೆ. ಅದಕ್ಕೂ ಮುಂಚೆ ಬ್ರಷ್ ಕೂಡ ಮಾಡಿಲ್ಲ, ಇನ್ನು ಬ್ರಷ್ ಮಾಡಬೇಕು. ನೋಡ್ತಾ ಇರ್ಬೋದು, ಇದು ರಾಯರ ಭಕ್ತಿಗೀತೆ ಸಾಂಗ್ ಹಚ್ಚಿದ್ದೀನಿ, ಗೀತೆಗಳನ್ನು ಹಚ್ಚಿದ್ದೀನಿ. ಇನ್ನು ಮಲ್ಕೊಂಡಿದ್ದಾರೆ ಇಲ್ಲಿನೂ.
ಇವಾಗ ಏನಪ್ಪ ಅಂತಂದರೆ ಬ್ರಷ್ ಮಾಡಬೇಕು. ಬ್ರಷ್ ಮಾಡಿ ಈ ಮುಖ ನೋಡಿ ಯಾವ ರೀತಿ ಇದೆ, ಕಣ್ಣು ಆದರೂ ಉರಿ ಹೋಗಿ ಕಮ್ಮಿ ಆಯಿತು, ನಿದ್ದೆ ಅಂತೂ ಕಡಿಮೆ ಆಯಿತು. ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ನಿದ್ದೆ ಹೋಗಿಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ ಹಾಂ ಮತ್ತೆ ಬಟ್ಟೆ ತರೋಣ ಅಂತ ಹೋದೆ, ಸ್ನಾನಕ್ಕೆ ಹೋಗಬೇಕು ಅಂತ. ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡಿಟ್ಟು ನೀರು ಕಾಯೋದಕ್ಕಂತ ಇಟ್ಟು ಬಂದೆ ಸ್ನೇಹಿತರೆ. ನೀರು ಕಾಯೋದ್ರೊಳಗೆ ಇಲ್ಲಿ ರೊಟ್ಟಿಗೆ ಜಿಗಟ್ ಮಾಡ್ಕೊಂಡು ರೊಟ್ಟಿ ಮಾಡಬೇಕು, ಜೊತೆಗೆ ರೊಟ್ಟಿ ಜೊತೆಗೆ ಪುಂಡಿ ಸೊಪ್ಪು ಪಲ್ಯ ಮಾಡಬೇಕು ಸ್ನೇಹಿತರೆ. ಇಲ್ಲಿ ರೊಟ್ಟಿಗೆ ಜಿಗೆ, ಯಾಕಂತಂದರೆ ನನಗೆ ಎರಡೆರಡು ಕೆಲಸ ಮಾಡ್ಕೋಬೇಕು, ಒಂದೇ ಕೆಲಸ ಮಾಡೋಕೆ ಮನ್ಸು ಬರೋಲ್ಲ. ಅಲ್ಲಿ ಹಿಟ್ಟಿಗೆ ಹೀಟ್ರಿಗೆ ನೀರಿಟ್ಟು ಬಂದಿದ್ದೀನಿ, ನೀರು ಕಾಯ್ತಾ ಇದ್ದಾವೆ. ಅಷ್ಟರಲ್ಲಿ ಇಲ್ಲಿ ರೊಟ್ಟಿ ಜಿಗಿಟ್ ಮಾಡ್ಕೊಂಡು ಇಟ್ಟೋದರೆ, ಯಾಕಂದರೆ ಜಿಗಿ ಆರಬೇಕಲ್ವ, ಕೈ ಸುಡುತ್ತೆ ಇಲ್ಲ ಅಂತಂದರೆ. ಹಾಗಾಗಿ ತಣ್ಣಗಾಗುತ್ತೆ ಅಷ್ಟೊತ್ತಿಗೆ ನಾನು ಸ್ನಾನ ಪೂಜೆ ಅದು ಇದು ಅನ್ನೋಷ್ಟಿಗೆ ಇದಿಲ್ಲ, ತಣ್ಣಗಾಗುತ್ತೆ ಅಂತ ಅಂತ ಅಂದ್ಕೊಂಡು ಹೋದೆ. ಜಿಗಿಟ್ ಮಾಡಿಟ್ಟು ಜೊತೆಗೆ ಪುಂಡಿ ಸೊಪ್ಪು ಕೂಡ ಒಂದೆರಡು ಕಟ್ಟು ಪುಂಡಿ ಸೊಪ್ಪಿತ್ತು, ಅದನ್ನು ಸೋಸಿದ್ದಿಲ್ಲ, ನಿನ್ನೆ ನೈಟು ಸೋಸಿರಲಿಲ್ಲ, ಹಾಗೆ ಇಟ್ಟು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ, ನೆನಪೇ ಆಗಿಲ್ಲ. ಬೆಳಗ್ಗೆ ಗಡಿಬಿಡಿ ನೋಡಿ, ರಾತ್ರಿ ಏನು ಮಾಡ್ಕೊಂಡಿಲ್ಲ ಅಂತಂದರೆ ಬೆಳಗ್ಗೆ ತುಂಬ ಗಡಿಬಿಡಿ ಗಡಿಬಿಡಿ ಆಗ್ಬಿಡುತ್ತೆ. ಈ ರೀತಿ ನೀಟಾಗಿ ಉಪ್ಪು ಹಾಕ್ಕೊಂಡು ಕೂಡಿಸ್ಕೊಂಡು ಚರಿ ಚರಿ ಅನ್ನಂಗೆ ರೊಟ್ಟಿನ ನಾದಿ ರೊಟ್ಟಿ ಬಡಿದ್ನಂದ್ರೆ ಬುರು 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 ಅನ್ನಂಗೆ ಉಬ್ಬಿಕೊಂಡು ಬರ್ತಾವೆ ಸ್ನೇಹಿತರೆ. ಮೆಣ್ಸಿನ್ಕಾಯಿ ಹಿಂಡಿ ಮೊಸರು ರೊಟ್ಟಿ ತಿಂತಾಯಿದ್ರೆ ಒಂದು ಮೂರು ನಾ ಮೂರಿಂದ ನಾಲ್ಕು ರೊಟ್ಟಿ ಆರಾಮಾಗಿ ಊಟ ಮಾಡ್ಬೋದು. ನಮಗೆ ತರಕಾರಿನೇ ಬೇಕು, ರೊಟ್ಟಿ ಪಲ್ಯನೇ ಬೇಕು ಅಂತ ಏನೂ ಇಲ್ಲ. ಅಂದರೆ ಅದ್ರ ರುಚಿ ಯಾವುದೂ ಇಲ್ಲ ಅದ್ರ ಮುಂದೆ, ನಿಜವಾಗ್ಲೂ ಯಾವ ಪಲ್ಯನೂ ಆಗಲ್ಲ. ಇದು ಅಷ್ಟೊತ್ತಿಗೆ ಹಾರ್ಕೊಳ್ಳಿ, ನೋಡ್ತೀನಿ. ನೀರು ಕಾದರೆ ಓಕೆ, ನೀರು ಕಾಯ್ದಿಲ್ಲ ಅಂತಂದರೆ ಈ ಪುಂಡಿ ಸೊಪ್ಪು ಸೋಸ್ತೀನಿ. ಸೋಸಿದ್ರೆ ಅದು ಕೂಡ ಆಗಿಬಿಡುತ್ತೆ. ಇನ್ನೂ ದೇವ್ರ ಸಾಮಾನು ಇನ್ನೂ ಏನೂ ತೊಳ್ಕೊಂಡಿಲ್ಲ, ಸ್ನಾನ ಎಲ್ಲ ಮಾಡಿಕೊಂಡು ತೊಳ್ಕೊಂಡು ಪೂಜೆ ಮಾಡಬೇಕಂತ ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಬಿಡಿಸ್ಬೇಕು ಇವಾಗ. ಬಿಡಿಸಿ ನೀರೆಲ್ಲ ತೊಳೆದಿಟ್ಟರೆ ಒಂದು ಸ್ವಲ್ಪ ಒಂದು ತಾಸು ಬಿಟ್ಟರೆ ಫ್ರೆಶ್ ಆಗುತ್ತೆ ಆವಾಗ. ಹಾಗಾಗಿ ತೊಳೆದಿಟ್ಟೆ. ಇಲ್ಲಿ ನಾನು ರೊಟ್ಟಿ ಮಾಡೋಣ ಅಂತ ಕೂತ್ಕೊಂಡೆ. ಪೂಜೆ ಮಾಡೋ ಮಾಡಬೇಕಂತ ಹೇಳಿದ್ನಲ್ವ, ನಾನು ಪೂಜೆ ಮಾಡ್ತಾ ಇರುವಾಗ ಅಕ್ಕ ಎದ್ದರು. ರೊಟ್ಟಿನ ಅದಕ್ಕೆ ಹಿಟ್ಟು ನಾದ್ಕೊಂಡು ಇಲ್ಲಿ ರೊಟ್ಟಿ ಬಡಿಯಕತ್ತಾರೆ ನೋಡಿ. ನಾನು ಮಾಡೆ ನಾನು ಮಾಡೋಣ ಅಂದ್ಕೊಂಡೆ, ಬಟ್ ಅಕ್ಕ ಮಾಡಿದರು. ಇಲ್ಲಿ ಮಡಿ ಹೆಸ್ರು ಕಾಳು ಮೊಳಕೆಗೆ ಬಂದಿದ್ದು, ಅದನ್ನು ಪಲ್ಯ ಮಾಡಿದೆ. ಆ ಪುಂಡಿ ಸೊಪ್ಪು ಇತ್ತು ಸ್ನೇಹ ಮಾ ಸೋಸಿದ್ನಲ್ವ, ಅದನ್ನು ಕೂಡ ನಾನು ಇಲ್ಲಿ ಪಲ್ಯ ಮಾಡಿದೆ. ನಂದು ಪಲ್ಯ ಆಯಿತು, ಅಕ್ಕಂದು ರೊಟ್ಟಿ ಆಯಿತು, ನಂದು ಇಲ್ಲಿ ಪೂಜೆ ಕೂಡ ಆಯಿತು. ನೋಡ್ತಾ ಇರ್ಬೋದು ಯಾವ ರೀತಿ ಪೂಜೆನ ಮಾಡಿದ್ದೀನಿ ಅಂತ. ನೋಡಿದ್ರಲ್ವ, ಇಷ್ಟು ಬೆಳಗ್ಗೆ ಏಳು ಗಂಟೆ ಒಳಗೆ ಇಷ್ಟೆಲ್ಲ ಕೆಲಸ ಮುಗೀತು. ಏಳು ಗಂಟೆ ಆಯಿತು ಸ್ನೇಹಿತರೆ ನಂದು ಪೂಜೆ ಆಗೋ ಅಷ್ಟರಲ್ಲಿ. ಐ ಎದ್ದಿದ್ದು ಐದು ಗಂಟೆ.
ಕಸ ನೆಲ ಮೈ ಪೂಜೆ ಅದು ಇದು ಅನ್ನೋತ್ತಿಗೆ ಅಷ್ಟೊತ್ತಾಯಿತು. ಇಲ್ಲಿ ನೋಡ್ತಿರ್ಬೋದು, ಸಾಯಂಕಾಲ ರೇಷನ್ ತೊಗೊಂಡು ಬಂದಿದ್ದರು, ದಿನಸಿ ಐಟಮು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಿಷ್ಟು ತರೋ ತರೋದಿತ್ತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದಾರೆ. ಅತ್ತೆ ಹೋಗಿದ್ರು ತರೋದಕ್ಕೆ. ಒಂದಿಷ್ಟು ವರಮಹಾಲಕ್ಷ್ಮಿ ಅಂದರೆ ಉತ್ತುತ್ತಿ, ಅಡಿಕೆ ಆ ರೀತಿ ತರೋದಿತ್ತು. ಒಂದು ಸ್ವಲ್ಪ ದಿನಸಿ ಐಟಮ್ ಎಲ್ಲ ತೊಗೊಂಡು ಬಂದಿದ್ದಾರೆ. ಮಂತ್ಲಿ ಮಂತ್ಲಿ ಹೋಗ್ತಾರೆ ಸ್ನೇಹಿತರೆ. ನಾನು ಮೊನ್ನೆ ಹಬ್ಬದ ರೇಷನ್ ಅಂತ ಮಾಡ್ಕೊಂಬಂದಿದ್ನಿ ಅಲ್ವಾ, ಅದನ್ನು ಕೂಡ ಮಾಡ್ಕೊಂಡು ಬಂದಿದ್ದು. ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಇಲ್ಲಿ ನೋಡ್ತಾ ಇರೋದು ಟೀ ಪುಡಿಗೆ ನಾಲ್ಕು ಗ್ಲಾಸ್ ಬಂದಿದ್ದಾವೆ. ನಾಲ್ಕು ಟೀ ಪುಡಿ ಅಂದರೆ ಒಂದು ಕೆ ಜಿ ಟೀ ಪುಡಿನ ತೊಗೊಂಡಿದ್ದಾರೆ, ಅದಕ್ಕೆ ನಾಲ್ಕು ಟೀ ಗ್ಲಾಸ್ ಬಂದಿದೆ. ಪ್ರತಿ ತಿಂಗಳು ಬರುತ್ತೆ ನೋಡಿ ಸ್ನೇಹಿತರೆ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಗ್ಲಾಸ್ ಬರುತ್ತೆ. ಒಂದೊಂದು ಸರಿ ಕೊಡ್ತಾರೆ, ಒಂದೊಂದು ಸರಿ ಕೊಡೋದೇ ಇಲ್ಲ. ಹಾಗಾಗಿ ಎಷ್ಟೊಂದು ಜೋಡಿಸಿಟ್ಟಿದ್ದೀವಿ ನಾ ಗ್ಲಾಸ್ಗಳು, ಟೀ ಗ್ಲಾಸ್ಗಳು ತುಂಬ ಸಾಕಷ್ಟು ಆಗಿಬಿಟ್ಟಿದ್ದಾವೆ. ಅಡಕ್ಕಿ ಮತ್ತು ಉತ್ತುತ್ತಿ ಬೇಕಲ್ವ ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಒಂದಿಷ್ಟು ಏನೇನು ಬೇಕೋ ನೆನಪಾಗಿತ್ತು ತರಿಸ್ಕೊಂಡಿದ್ದೀನಿ. ಹಾಗಾಗಿ ಮೈದಾ ಹಿಟ್ಟು, ಬೇಳೆ, ಇಡ್ಲಿ ರವೆ ಆ ರೀತಿ. ತ ಇದು ಮಂತ್ಲಿ ತರುವಂಥ ರೇಷನ್ನೇ. ಬಟ್ ವಿಚಿತ್ರ ಏನಪ್ಪ ಅಂತಂದರೆ ಅಡಕೆ ಜಾಸ್ತಿ, ಉತ್ತುತ್ತಿ ಜಾಸ್ತಿ ತೊಗೊಂಡು ಬಂದಿದ್ದಾರೆ. ಮತ್ತು ಗೋಧಿ ಹಿಟ್ಟು ನೈವೇದ್ಯಕ್ಕೆ ಮಾಡಬೇಕಲ್ವ ಏನಾದರೂ, ಅದಕ್ಕೋಸ್ಕರ ಕರ್ಜಿಕಾಯಿ, ಹಾಗಾಗಿ ಬೆಳಗಡ್ಲೆ ಎಲ್ಲ ತೊಗೊಂಡು ಬಂದಿದ್ದಾರೆ. ಮೈದಾ ಹಿಟ್ಟು ಎರಡು ಪ್ಯಾಕೆಟ್ ತೊಗೊಂಡ್ಬಂದು, ನಾನು ಮೊನ್ನೆ ಎರಡು ಪ್ಯಾಕೆಟ್ ತೊಗೊಂಡು ಬಂದೆ. ಮತ್ತೆ ತಿರ್ಗಾ ಇವಾಗ ಅತ್ತೆ ನಮ್ಮ ಅತ್ತೆ ಎರಡು ಪ್ಯಾಕೆಟ್ ತೊಗೊಂಬಂದಿದ್ದಾರೆ ಗಾರ್ಗೆ ಮಾಡಲಿಕ್ಕೆ ಅಂತ. ಪ್ರತಿಯೊಂದೂ ಈ ರೀತಿ ಆಗುತ್ತೆ. ಬೆಲ್ಲ ಮೊನ್ನೆ ಎಂಟು ಕೆ ಜಿ ತೊಗೊಂಬಂದಿನಿ, ಮತ್ತು ಇವಾಗ ಎರಡು ಕೆ ಜಿ ತೊಗೊಂಬಂದಾರ. ಎಷ್ಟಾಗುತ್ತೋ ಅಷ್ಟು ನೋಡೋಣ. ಒಂದು ಹತ್ತು ಕೆ ಜಿ ಸಕ್ಕರೆ ತೊಗೊಂಬಂದಾರ. ನಾನು ಮೊನ್ನೆ ಸಕ್ಕರೆ ತಂದಿರಲಿಲ್ಲ ಸ್ನೇಹಿತರೆ, ಇವಾಗ ಅವರು ಸಕ್ಕರೆ ತೊಗೊಂಬಂದಿದ್ದಾರೆ ಹತ್ತು ಕೆ ಜಿ. ಇನ್ನೂ ಐತಿ, ಸಕ್ಕರೆ ಏನು ಖಾಲಿ ಆಗಿರಲಿಲ್ಲ. ಬಟ್ ಬಿಟ್ಟರೆ ಸುಮ್ಮನೆ ಕಷ್ಟ ಅಂತ ಯಾವಾಗ ಸಂಬಳ ಆಗುತ್ತೋ ಆವಾಗ ತಂದುಬಿಡ್ತಾರೆ. ಇದೆಲ್ಲ ದಬ್ಬೆಗೆ ಹಾಕಿ ಇಡಬೇಕು ಸ್ನೇಹಿತರೆ. ತೆಗಿಯೋದನ್ನು ಖುಷಿಯಿಂದ ತೆಗೆದ್ಬಿಡ್ತೀವಿ, ಆಮೇಲೆ ದಬ್ಬಿಗೆ ಹಾಕಿ ಇಡೋದಂದರೆ ತಲೆನೋವು. ಏನೇನಿದೆ ಏನೇನಿಲ್ಲ ಅಂತ ಕಾತರದಿಂದ ಎಲ್ಲ ಚೀಲದಿಂದ ಹೊರಗೆ ತೆಗಿತೀನಿ, ಮತ್ತೆಲ್ಲ ಜೋಡಿಸ್ಬೇಕಲ್ಲ, ಅದೇ ಬೇಜಾರು, ಏನು ಮಾಡೋದು. ನೋಡ್ತಾ ಇರ್ಬೋದು ಎಷ್ಟು ಗ್ಲಾಸ್ ಆಗಿದ್ದಾವೆ ಅಂತ. ಪ್ರತಿ ತಿಂಗಳು ಮೂರು ನಾಲ್ಕು ಮೂರು ನಾಲ್ಕು ಗ್ಲಾಸ್ ಬರ್ತಾಯಿದ್ರೆ ಎಲ್ಲಿಡಬೇಕು ಅವನ್ನ. ಅದು ಹೊಸ ಗ್ಲಾಸ್ ಎಲ್ಲ ಹಂಗೆ ಇಟ್ಟುಬಿಟ್ಟಿದ್ದೀವಿ, ಒಂದು ಚೂರು ಕೂಡ ಬಳಸಿಲ್ಲ. ಡೈಲಿ ಬಳಸೋವೇ ಜಗ್ಗಿ ಇದ್ದಾವೆ ಸ್ನೇಹಿತರೆ ಗ್ಲಾಸ್ಗಳು. ಹಾಗಾಗಿ ಇವನ್ನೆಲ್ಲ ಹಾಗೆ ಇಟ್ಟಿದ್ದೀನಿ.
ಸಿ ಎಷ್ಟು ನೀನು ಕಾಲು ತೊಳೆಯೋ ಸಾಮಾನು ಕಟ್ ಕಳಿಸ್ಬಿಡೋದು ಗ್ಲಾಸ್ ಎಲ್ಲನೂ. ನೀವು ನೋಡಿ ಎಷ್ಟು ಕಪ್.
ಇಷ್ಟನೇ ಇರಬಾರ್ದು, ಪುಕ್ಸಟ್ಟೆ ಬಂದರವು.
ಹಾಂ, ಪುಕ್ಸಟ್ಟೆ ಬಂದ್ರೆ ಒಂದು ಇದೇ ನಾವು ಸ್ಟೀಲಿನ ಕಪ್ ಗ್ಲಾಸ್ ಹೌದಲ್ಲ, ಟೀ ಗ್ಲಾಸ್.
ಹೋಗ್ಬಿಡ್ತಿತ್ತು.
ಇವಷ್ಟು ನೆನಪಿಟ್ಗ ನಾನು ಒಂದು ಜಾಸ್ತಿ ಕೊಡ್ತೇವೆ, ಎಲ್ಲರೂ ಆರು ಆರು ಕೊಡ್ತಾರೆ, ನಾನೇನು ಜ <laughs> ಯಾಕೆ
ಯಾಕೆ ಇವ್ರು ಯಾರು ಕೊಟ್ರ ನಾನು ಯಾಕಂತೆ ಚಾ ಪುಡಿಯಾಗ ಬಂದವು ಕೊಟ್ಟರಂತ.
ಟೀ ಪುಡಿಯಾಗಾದ್ರೂ ಬರಲಿ, ಎದ್ರಾಗಾರ ಬರಲಿ.
ಓ ಹಿಂಗದಾರೇನಂತಾರೆ.
ಹ್ಞೂ ನೋಡಿ, ಇಷ್ಟಕ್ಕೊಂದು ಡೈಲಿ ಯೂಸ್ ಮಾಡೋದು ಕಪ್ಗಳು ಇಷ್ಟಕ್ಕನ ಇದಾವೆ. ಜೊತೆಗೆ ಇವಷ್ಟು ಗ್ಲಾಸ್ಗಳು ಟೀ ಗ್ಲಾಸ್, ಟೀ ಪುಡೀಲಿ ಅಂದರೆ ಟೀ ಪೌಡ್ರ್ ತರ್ತೀವಲ್ಲ, ಅದ್ರಲ್ಲಿ ಬಂದಿರುವಂಥ ಗ್ಲಾಸ್ಗಳು ಅಷ್ಟು.
ಅದನ್ನ ರೊಕ್ಕ ಉಳಿಸಿ ಕಾಲು ತೊಳೆಯೋ ಸಾಮಾನು ಕಳಿಸ್ತಾರೆ.
ಇನ್ನು ಪ್ಲೇಟ್ ಬಂದಿಲ್ಲ, ಪ್ಲೇಟ್ ಬಂದರೆ ನೆಕ್ಸ್ಟ್ ಅವನು ಕೂಡ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟು ಒಂದೊಂದೇ ಒಂದೊಂದೇ ಕಳಿಸ್ಬಿಡೋದು ಈಕಿ ಗಂಡನ ಮನೆಗೆ.
ಕಳಿಸ್ ಕಳಿಸ್.
ಕಳ್ಸೋದಮ್ಮ, ಕಳ್ಸೋದೆ.
ಅಮ್ಮ, ಅವೆಷ್ಟು ಬಂದವ?
ಏನಮ್ಮ? ಹ್ಞೂ, ಅವಿಷ್ಟು ಬಂದ ನೋಡವ್ವ,
ಎಲ್ಲ.
ಅಲ್ಲಿದಾವಲ್ಲ. ಸಾಕು ಬಿಡು, ಅದೇನು ತೆಗೆದು ತೆಗೆದು ತೋರ್ಸ್ ನೋಡಿ. ಪ್ರತಿ ತಿಂಗಳು ಬಂದೇ ಬರ್ತಾವೆ ಎರಡು ಮೂರು ಮೂರು ನಾಲ್ಕು ಕಪ್ಪು. ಒಂದಿಷ್ಟು ಬಳಸ್ಕೊಂಡು ಒಂದಿಷ್ಟು ಉಳ್ಸ್ಕೊ ಇಲ್ಲೇ ತೆಗೆದಿಟ್ಟಿವಿ. ಮತ್ತು ನಿನಗೂ ಬೇಕು, ಅಕ್ಷಗೂ ಬೇಕಲ್ಲ, ಗಂಡ ಮನೆಗೆ ಹೋಗ್ಕರ, ಹೌದಿಲ್ಲ?
ಆಕೆ ಖುಷಿ ಪಡ್ತಾರೆ.
ಸ್ನೇಹಿತರೆ, ಅದೇ ಟೆನ್ಷನ್ನು. ಪೂಜೆ ನಾಳೆ ಹೂವಿಗೆ ಅಡ್ವಾನ್ಸಾಗಿ ಹರ್ಕೊಂಡು ಬಂದಿದ್ದಾರೆ. ಆ ರೀತಿ ನೋಡ್ತಾ ಇರ್ಬೋದು. ನೀರು ಹಾಕಿಡಬೇಕು, ನೀರು ಹಾಕಿಟ್ರೆ ಚೆನ್ನಾಗಿ ಇನ್ನೂ ಫ್ರೆಶ್ ಇರುತ್ತೆ. ಒಣಮೆಣ್ಸಿನ್ಕಾಯಿ ಎಷ್ಟಪ್ಪ ಇವು, ಇನ್ನೂರು ರೂಪಾಯಿ ಅಂತೆ ಕೆ ಜಿ. ಇವರು ಎಷ್ಟು ತಂದಿದ್ದಾರೋ ಗೊತ್ತಿಲ್ಲ. ಕಾಲು ಕೆ ಜಿ ಇದಾವನಷ್ಟೇ ಅವು. ಹೌದು, ಕಾಲು ಕೆ ಜಿ ಮೆಣ್ಸಿನ್ಕಾಯಿ ತೊಗೊಂಬಂದ ನೋಡಿರಿ ನಮ್ಮ ಅತ್ತೆ. ಅಂದರೆ ಮೊನ್ನೆ ಒಂದು ಕೆ ಜಿ ತೊಗೊಂಡಿದ್ದೀವಿ, ಅವು ಭಾರಿ ಚೆನ್ನಾಗಿದ್ದವು ರೀ ಮೆಣ್ಸಿನ್ಕಾಯಿ. ಅವು ಖಾಲಿ ಆದವು, ಸುಟ್ಟು ಖಾರ ಪುಡಿ ಅದು ಇದು ಅಂತ ಮಾಡಿ ಖಾಲಿ ಆಗ್ಯಾವು. ಎಲ್ಲ ಸಾಮಾನು ಎಲ್ಲ ಸೇರಿ ಮಾಡಿ ಬಂದೀನಿ. ಇಲ್ಲಿ ನೋಡಿ ರಾಶಿ ರಾಶಿ ಬಟ್ಟೆ ಫೋಲ್ಡ್ ಮಾಡ್ಬೇಕು ಇವಾಗ. ಏನು ಒನ್ ಬೈ ಒನ್ ಕೆಲಸ, ಒನ್ ಬೈ ಒನ್ ಕೆಲಸ. ಅಯ್ಯೋ ಶಿವ, ನಮ್ಮ ಮನೇಲಿ ಕೆಲಸ ಇರುತ್ತೋ ಅಥವಾ ಯಾರ ಮನೆಗೆ ಅದು ಕೆಲಸ ಇರುತ್ತೋ, ನನಗಂತೂ ಒಂದು ಅರ್ಥ ಆಗಲ್ಲ. ಇದು ಅಷ್ಟು ಬಟ್ಟೆ ಇವಾಗ ಫೋಲ್ಡ್ ಮಾಡಬೇಕು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಫೋಲ್ಡ್ ಮಾಡಿ ಹೋಗ್ಬಿಡ್ತೀನಿ ಅಡುಗೆ ಮನೆಗೆ. ಯಾಕಂದರೆ ಸಾಯಂಕಾಲ ಆಗಿರೋದ್ರಿಂದ ಟೀ ಮಾಡಬೇಕು, ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಇನ್ನೂ ಕರ್ಚಿಕಾಯಿ ಮಾಡಬೇಕಂತ ಹೇಳಿದೆ.